ನಮ್ಮ ದೇಶದಲ್ಲಿ ದೇವಸ್ಥಾನಗಳೇ ಇರ್ತಿರ್ಲಿಲ್ಲ ಅಂತಾಗಿದ್ರೆ ಅನೇಕ ಮೆಂಟಲ್ ಪೇಷಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಿತ್ತು. ಯಾವುದೆಲ್ಲ ಒಳ್ಳೇದಿದೆ, ಒಳ್ಳೆಯ ವ್ಯಕ್ತಿಗಳೂ ದೇವರಾಗಬಲ್ಲರು. ಇವತ್ತು ರಾಮ ಮಂದಿರ ಬಾಲರಾಮನ ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ದೇವೆ. ಅದು ಎಲ್ಲೋ ಒಂದು ಕಡೆ HD ಕೋಟೆಯಲ್ಲಿ ಆ ಕಲ್ಲು ಬಿದ್ದಿತ್ತು, ಮಣ್ಣಿನಲ್ಲಿ ಆವೃತವಾಗಿತ್ತು. ಇನ್ನೆಲ್ಲಿಯೋ ಒಂದು ಕಡೆ ಅರುಣ್ ಯೋಗಿ ರಾಜ ಇದ್ದ. ಅದ್ ನೋಡಿ ಆ ಶಕ್ತಿ ಹೇಗೆ ಸೇರಿಸ್ತು. ದೇವರನ್ನ ಯಾರು ಒಪ್ಪುತ್ತಾರೆ ಅವರಿಗೆ ಸಿಗುವ ಲಾಭಕ್ಕಿಂತ ದೇವರನ್ನ ಯಾರು ಒಪ್ಪುವುದಿಲ್ಲ ಅವರಿಗೆ ನಷ್ಟ ಜಾಸ್ತಿ. ಯಾರು ದೇವರನ್ನ ನಂಬ್ತಾರೆ ಅವನು ಧರ್ಮವನ್ನ ಪಾಲಿಸ್ತಾ ಹೋಗ್ತಾನೆ, ಧರ್ಮಕ್ಕೆ ವಿರುದ್ಧವಾಗಿ ಹೋಗಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ದೇವರು ಅಂದ್ರೆ ಯಾರು? ಕೆಲವರು ದೇವರು ಇಲ್ಲ ಅಂತ ಹೇಳ್ತಾರೆ, ಕೆಲವರು ದೇವರನ್ನು ನಂಬಿಕೊಂಡಿದ್ದಾರೆ, ಆ ನಂಬಿಕೆಯಿಂದ ಸಾಕಷ್ಟು ಜೀವನದಲ್ಲಿ ಗಳಿಸಿಕೊಂಡಿದ್ದಾರೆ. ಇನ್ನು ಕೆಲವರು ದಾರಿ ತಪ್ಪಿಸ್ಲಿಕ್ಕೆ ದೇವರು ಇಲ್ಲ, ಕಣ್ಣಿಗೆ ಕಾಣಬೇಕಿತ್ತಲ್ಲ, ಚಾರ್ವಾಕ ದರ್ಶನ ಅಂತ ಹಿಂದೆ ಇತ್ತು. ಅದಕ್ಕೂ ಕೂಡ ನಮ್ಮ ಭಾರತೀಯರು ಬೆಲೆ ಕೊಟ್ಟಿದ್ದಾರೆ. ಕಣ್ಣಿಗೆ ಕಾಣುವಂಥದ್ದನ್ನು ಮಾತ್ರ ನಾವು ಒಪ್ಪಿಕೊಳ್ಳಬಹುದು, ಯಾವ್ಯಾವುದು ಕಣ್ಣಿಗೆ ಕಾಣಿಸುವುದಿಲ್ಲ ಅದನ್ನು ಒಪ್ಪಿಕೊಳ್ಳುವ ಹಾಗಿಲ್ಲ ಅಂತ ನಾವು ಪ್ರತಿಪಾದಿಸ್ತಾ ಹೋದರೆ ಕಣ್ಣಿಗೆ ಕಾಣದೇ ಇದ್ದದ್ದು, ನಮ್ಮ ಮನಸ್ಸಿಗೆ ನಿಲುಕದೇ ಇದ್ದದ್ದು, ಕಿವಿಗೆ ಕೇಳಿಸದೇ ಇದ್ದದ್ದು ಈ ಜಗತ್ತಿನಲ್ಲಿ ಇಲ್ವಾ? ದೇವರು ಅಂದರೆ ಆ ಶಬ್ದ ದೇವ ಎಂಬುದು ಸಂಸ್ಕೃತದ ದಿವು ಎಂಬ ಧಾತುವಿನಿಂದ ಉತ್ಪತ್ತಿಯಾಗಿದೆ. ಬೆಳಕು ಅಂತ ಅರ್ಥ. ಯಾರಿಗೆ ಬೆಳಕು ಬೇಡ? ಎಲ್ಲರಿಗೂ ಬೇಕಲ್ವ ಬೆಳಕು? ಹಾಗಾದರೆ ಈ ಭೂಮಿಗೆ ನಾವು ಬಂದದ್ದು ಹೇಗೆ? ಯಾರು ಇದಕ್ಕೆ ಕಾರಣಕರ್ತರು? ಎಲ್ಲ ಯೋಚನೆ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಅದರಿಂದ ಅದೊಂದು ಶಕ್ತಿ ಇದೆಯಲ್ಲ, ದೇವರು ಅಂತಹಾರು ಕರೀಲಿ ಅಥವಾ ಅದೊಂದು ಶಕ್ತಿ, ಆ ಶಕ್ತಿ ಇಲ್ಲ ಅಂದರೆ ನಮಗೆ ಬದುಕೇ ಇಲ್ಲ. ಅದರಿಂದ ನಾವು ಕೆಲವಷ್ಟು ನಮ್ಮ ಹಿರಿಯರೆಲ್ಲ ಪ್ರತಿಪಾದನೆ ಮಾಡಿದ್ದಾರೆ, ಅಲ್ಲಿಗೆ ಈ ದೇವರು ಕಣ್ಣಿಗೆ ಕಾಣೋದಿಲ್ಲ, ಆ ಕಣ್ಣಿಗೆ ಕಾಣದೇ ಇಲ್ಲ ಅಂದ ತಕ್ಷಣ ಆ ದೇವರು ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಈ ದೇಹ ಇದೆಯಲ್ಲ, ಈ ದೇಹ ಕಣ್ಣಿಗೆ ಕಾಣಿಸುತ್ತೆ. ಈ ಕಣ್ಣಿಗೆ ಕಾಣಿಸುವ ಆ ದೇಹದ ಹಿಂದೆ ಯಾವುದೋ ಒಂದು ಶಕ್ತಿ ಇದೆಯಲ್ಲ, ಅದು ನಮ್ಮ ಅನುಭವಕ್ಕೆ ಬರುತ್ತಲ್ವಾ? ಆ ಶಕ್ತಿ ಇಲ್ಲ ಅಂದ್ರೆ ದೇಹಕ್ಕೆ ಮಾನ್ಯತೆ ಇಲ್ಲ. ಅದರಿಂದ ಆ ಜೀವ, ಹಾಗಾದ್ರೆ ಉಸಿರಾಡ್ತಾ ಇರ್ತೀವಲ್ಲ ನಾವು, ಯಾರ ಪ್ರಯತ್ನದ ಉಸಿರಾಡ್ತೇವೆ? ನಮ್ಮ ಅಡಿಯಿಂದ ಮುಡಿಯವರೆಗೂ ರಕ್ತ ಸಂಚಾರ ಆಗ್ತಾ ಇರುತ್ತೆ. ಅದು ಹೇಗಾಗುತ್ತೆ? ಯಾವುದೋ ಒಂದು ಶಕ್ತಿ ಆಗ್ಬೇಕಲ್ಲ. ಉಸಿರಾಡ್ತಾ ಇರುವಷ್ಟು ಕಾಲ ಮಾತ್ರ ಇವೆಲ್ಲ ಆಗುತ್ತೆ. ಜೀವ ಇರುವಷ್ಟು ಕಾಲ ಜೀವ ಕಣ್ಣಿಗೆ ಕಾಣಿಸೋದಿಲ್ಲ, ಈ ದೇಹ ಕಣ್ಣಿಗೆ ಕಾಣಿಸುತ್ತೆ. ಆದ್ರಿಂದ ಕಣ್ಣಿಗೆ ಕಾಣಿಸದೇ ಇದ್ದಿದ್ದು ಅದು ಮರೆಯಾದಾಗ ಈ ಕಣ್ಣಿಗೆ ಕಾಣಿಸುವಂತಹ ದೇಹವೂ ಕೂಡ ಕೊಳೆತು ಹೋಗ್ತದೆ. ಆದ್ರಿಂದ ಈ ಚೈತನ್ಯ ಎಂಬುದು ಜ್ಞಾನ ಪ್ರಮಾಣ ಅಷ್ಟೇ ಹೊರತು ಕಣ್ಣಿಗೆ ಕಾಣೋದಿಲ್ಲ. ನಾವು ಅದನ್ನು ಅನುಭವದಿಂದ ಪಡ್ಕೊಳ್ಬೇಕೇ ಹೊರತು ಆತ್ಮಾನುಭವ ಹೇಗೆ ಪಡೀಲಿಕ್ಕೆ ಸಾಧ್ಯ ಅಂತಂದ್ರೆ ನಾವು ಅದನ್ನು ಬಾಯಲ್ಲಿ ಹೇಳೋದ್ರಿಂದ ಆಗೋದಿಲ್ಲ, ಅನುಭವಿಸಿಯೇ ನಾವು ನೋಡಬೇಕಾಗತ್ತೆ. ಬೆಳಕು, ಬೆಳಕಿಲ್ಲದೆ ನಮಗೆ ಬದುಕಿಲ್ಲ. ಆ ಬೆಳಕು, ಸೂರ್ಯನ ಒಂದು ಬೆಳಕಿದೆಯಲ್ಲ, ಅದು ನಮಗೆ ಶಕ್ತಿಯಾಗಿ ಪರಿವರ್ತನೆಯಾಗಿ ನಾವು ಬದುಕಲಿಕ್ಕೆ ಕಾರಣ ಆಗುತ್ತೆ. ಬೆಳಕು ನಮಗೆ ಆಹಾರವೇ. ಹಾಗಾಗಿ ದೇವರು ಅಂದರೆ ಬೆಳಕು ಅಂತ ಒಂದು ಭಾವನೆಗೆ ಇಲ್ಲಿ ಹೆಚ್ಚು ಒತ್ತು, ಭಾವನಾತ್ಮಕ. ಅಕಸ್ಮಾತ್ ಏನಾದರೂ ನಮ್ಮ ದೇಶದಲ್ಲಿ ದೇವಸ್ಥಾನಗಳೇ ಇರ್ತಿರ್ಲಿಲ್ಲ ಅಂತಾಗಿದ್ರೆ ಅನೇಕ ಮೆಂಟಲ್ ಪೇಷಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಿತ್ತು. ಅದು ಏನೂ ಉಪಕಾರ ಮಾಡಲಿ ಮಾಡದೇ ಇರಲಿ, ನಮ್ಮ ಮನಸ್ಸಿನಲ್ಲಿರುವ ಅನೇಕ ದುಗುಡಗಳನ್ನು ಹೊರಹಾಕ್ಲಿಕ್ಕೆ ಒಂದು ಮಾಧ್ಯಮ ಇದೆಯಲ್ಲ, ಯಾವುದು ನಮಗೆ ಒಳ್ಳೆಯದು ಮಾಡುತ್ತೋ ಅವೆಲ್ಲವೂ ಕೂಡ ದೇವರು ಅಂತ ತಿಳ್ಕೊಂಬಿಡು ಅಂತ. ಒಳ್ಳೆಯದು. DVG ಹತ್ರ ಒಬ್ಬ ಜಪಾನ್ ಸ್ಟೂಡೆಂಟ್ ಬಂದಂತೆ. ಅವನು ಏನೋ PhD ಏನೋ ಮಾಡ್ತಾ ಇದ್ದ, ಥಿಯರಿ ಬರೀತಾ ಇದ್ದ. ಅದಕ್ಕೆ DVG ಹತ್ರ ಕಳಿಸ್ಕೊಟ್ರಂತೆ ಯಾರೋ. ಅವ್ರ ಹತ್ರ ಹೇಳಿದ್ರೆ ನಿನಗೆ ಬೇಕಾದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಬಂದು ಕೇಳ್ದ. DVG ಗೊತ್ತಿದ್ದಷ್ಟು ಹೇಳಿದರು. ಆಮೇಲೆ ತುಂಬ ಒಳ್ಳೆಯದಾಯಿತು ಸರ್, ತುಂಬ ನಮ್ಗೆ ಉಪಕಾರವಾಯಿತು, ಬರ್ತೇನೆ ಅಂತ ಹೇಳಿ ನಮಸ್ಕಾರ ಮಾಡಿದ್ನಂತೆ DVGಗೆ. ಆಗ ನಮಸ್ಕಾರ ಮಾಡಿದ್ದಕ್ಕೆ ಪ್ರತಿಯಾಗಿ DVG ಅವರು ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿದ್ರಂತೆ. ತಕ್ಷಣ ನಿಂತಂತ ಅವನು ಹುಡುಗ ನಿಂತ್ಕೊಂಡು, ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿದ್ರಲ್ಲ, ಯಾರು ದೇವರು? ನನಗೆ ಎಲ್ಲಿವರೆಗೆ ನಾನು ಕೇಳ್ತಾ ಬಂದಿದ್ದೇನೆ ಪ್ರಶ್ನೆನ, ದೇವರು ಇದ್ದಾನ, ದೇವರು ಅಂದರೆ ಯಾರು, ಇದೆಲ್ಲ ನನಗೆ ತುಂಬ ಸಂಶಯ ಬಂದಿದೆ, ಇದೇನು ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿದ್ರಲ್ಲ, ಯಾರು ಈ ದೇವರು ಅಂತ ಕೇಳಿದ್ನಂತೆ. ಆಗ DVG ಅವರು ಅವನಿಗೆ ಹೇಳ್ತಾರೆ, ತುಂಬ ದೂರದಿಂದ ನೀನು ಬಂದಿದೆಯಲ್ಲ, ನನ್ನ ಹತ್ರಕ್ಕೇ ಬರಬೇಕು ಅಂತ ಯಾರೋ ಪುಣ್ಯಾತ್ಮರು ನಿನಗೆ ಹೇಳಿದ್ರಲ್ಲ, ಆ ಬಂದಿದ್ದಾಗ ನನ್ನಿಂದ ನೀನು ಕಲ್ತ್ಕೋಬೇಕು ಅಂತ ನಿನ್ನಲ್ಲಿ ಒಂದು ಒಳ್ಳೆಯ ಭಾವನೆ ಇದೆಯಲ್ಲ, ಅದು ಜೊತೆಗೆ ನಮ್ಮ ಮನೆಯಲ್ಲಿ ನೀನು ಕಾಫಿ ಕುಡಿದಾಗ ಕಾಫಿ ತುಂಬ ಚೆನ್ನಾಗಿದೆ, ಒಳ್ಳೇದಾಗಿದೆ ಅಂತ ಹೇಳಿದೆಯಲ್ಲ, ಅದು ಒಳ್ಳೆಯದು. ಹೀಗೆ ಜಗತ್ತಿನಲ್ಲಿ ಏನೆಲ್ಲ ಒಳ್ಳೆಯದಿದೆಯೋ ಅದಕ್ಕೇ ದೇವರು ಅಂತ ಕರೆಯುವುದಪ್ಪ, ಇನ್ನೇನು ಬೇರೆ ಅಲ್ಲ ಅಂತ ಹೇಳಿದ್ರಂತೆ. ಆಗ ಅವನಿಗೆ, ಜಪಾನಿನ ಹುಡುಗನಿಗೆ ತುಂಬ ಖುಷಿಯಾಗ್ಬಿಟ್ಟು, ನನಗೆ ಎಷ್ಟೋ ಬಾರಿ ಪ್ರಶ್ನೆ ಕೇಳಿದ್ದೀನಿ, ಇಷ್ಟು ಸಮಂಜಸವಾದ ಉತ್ತರ ನಮಗೆ ಸಿಕ್ಕಿರಲಿಲ್ಲ, ನನಗೆ ಧನ್ಯನಾದೆ ಅಂತ ಹೇಳಿ ತಿರ್ಕೊಂಡು ನಮಸ್ಕಾರ ಮಾಡಿ ಹೋದ್ನಂತಂದ್ರೆ, ಜಗತ್ತಿನಲ್ಲಿ ಯಾವುದೆಲ್ಲ ಒಳ್ಳೇದಿದೆ, ಒಳ್ಳೆಯ ವ್ಯಕ್ತಿಗಳೂ ದೇವರಾಗಬಲ್ಲರು. ಅದಕ್ಕೆ DV ಗುಂಡಪ್ಪನವ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಮಣಿಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳದೇಕೆ ಮನಗಾಣಿಸಲು ನಿನಗೆ ದೈವದದ್ಭುತವ ಮನುಜರೊಳಗಾಗಾಗ ತೋರ್ಪ ಮಹನೀಯ ಗುಣ ಅನುವಾದ ಬೊಮ್ಮನದು ಮಂಕುತಿಮ್ಮ. ಎಲ್ಲ ಬೇರೆ ಹುಡುಕಬೇಕಾಗಿದ್ದಿಲ್ಲ. ದೇವರ ಅದ್ಭುತವನ್ನ ನಿನಗೆ ಅರ್ಥ ಮಾಡಿಸ್ಕೊಳ್ಳಿಕ್ಕೆ ಮಣಿ, ಮಂತ್ರ, ತಂತ್ರ, ಸಿದ್ಧಿ, ಸಾಕ್ಷಿಗಳು ಯಾವುದೂ ಅಗತ್ಯ ಇಲ್ಲ.
ಮನುಜರೊಳಗಾಗಾಗ ತೋರ್ಪ ಮಹನೀಯ ಗುಣ, ಮನುಷ್ಯರಲ್ಲೇ ಆಗಾಗ ಒಳ್ಳೆಯ ಮಹತ್ವಯುತವಾದ ಗುಣ ಕಾಣಿಸ್ತದಂತೆ, ಅದೇ ಭಗವಂತನ ಸ್ವರೂಪ ಅಂತ ಹೇಳ್ತಾರೆ. ಹಾಗೆ ಭಾವನೆಗಳಿಗೆ ಅತ್ಯಂತ, ಈ ಭಾವನೆಗೆ ತುಂಬ ತುಂಬ ಶಕ್ತಿ ಇದೆ. ಆ ಭಾವನಾತ್ಮಕವಾದದ್ದು ದೇವರು. ಅದಕ್ಕೆ ಹೇಳ್ತಾರೆ, ನಕಾಷ್ಟೇ ವಿದ್ಯತೆ ದೇವಃ ನಪಾಷಾಣೆ ನ ಮೃನ್ಮಯೇ ಭಾವೇಹಿ ವಿದ್ಯತೆ ದೇವಃ ತಸ್ಮಾತ್ ಭಾವೋ ಹಿ ಕಾರಣ ಅಂತ ದೈವತ್ವದ ಪ್ರತಿಪಾದನೆಗಾಗಿರುವ ಶ್ಲೋಕ ಇದು. ಆ ಕಾಷ್ಟದಲ್ಲಿ ನಾವೆಲ್ಲ ಪೂಜಿಸುವ ಕಾಷ್ಟಮಯವಾದ ಮೂರ್ತಿ ಇದೆಯಲ್ಲ, ಅಲ್ಲಿಯೂ ದೇವರಿಲ್ಲ. ಇನ್ನು ಕಲ್ಲಿನಿಂದ ನಾವು ಮೂರ್ತಿಯನ್ನ ಕಡಿದು ಬಿಟ್ಟು ಮೂರ್ತಿಯನ್ನ ಸ್ಥಾಪನೆ ಮಾಡ್ತೀವಿ, ಅಲ್ಲಿಯೂ ದೇವರಿಲ್ಲ. ಆಮೇಲೆ ಮಣ್ಣಿನ ಮೂರ್ತಿಯಲ್ಲಿಯೂ ದೇವರಿಲ್ಲ. ಆದರೆ ದೇವರಿರುವುದು ಯಾವುದರಲ್ಲಿ ಅಂದರೆ ಭಾವೇಹಿ ವಿದ್ಯತೆ ದೇವಃ, ನಮ್ಮ ಮನಸ್ಸಿನ ಭಾವನೆಗಳಲ್ಲಿಯೇ ಭಗವಂತ ಇರುವುದು. ತಸ್ಮಾತ್ ಭಾವೋಹಿ ಕಾರಣಂ, ಆದ್ರಿಂದ ದೈವತ್ವಕ್ಕೆ ಭಾವವೇ ಕಾರಣ. ಇವತ್ತು ರಾಮ ಮಂದಿರ, ಬಾಲರಾಮನ ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ದೇವೆ. ಅದು ಎಲ್ಲೋ ಒಂದು ಕಡೆ HD ಕೋಟೆಯಲ್ಲಿ ಆ ಕಲ್ಲು ಬಿದ್ದಿತ್ತು, ಮಣ್ಣಿನಲ್ಲಿ ಆವೃತವಾಗಿತ್ತು. ಇನ್ನೆಲ್ಲಿಯೋ ಒಂದು ಕಡೆ ಅರುಣ್ ಯೋಗಿ ರಾಜ ಇದ್ದ. ಅದ್ ನೋಡಿ ಆ ಶಕ್ತಿ ಹೇಗೆ ಸೇರಿಸ್ತು. ಆ ಕಲ್ಲಿಗೆ ಆ ರಾಮನಾಗುವ ಶಕ್ತಿ ಇತ್ತು ಅಂತ ಯಾರು ಬಲ್ಲವರಿದ್ರು? ಅದನ್ನ ಹೇಗೋ ಕಂಡುಹಿಡಿದು ಅದನ್ನ ಮೇಲೆತ್ತಿ ಅಯೋಧ್ಯೆಗೆ ಸೇರಿಸಿ ಅದನ್ನ ಈ ಮೈಸೂರಿನಲ್ಲಿರುವ ಯೋಗಿರಾಜನ್ನೇ ಅಲ್ಲಿ ಆ ಕಡಿಲಿಕ್ಕೆ, ಆ ಮೂರ್ತಿಯನ್ನು ಕಡಿಲಿಕ್ಕೆ ನೇಮಿಸಿ ಅವನು ಪ್ರತಿನಿತ್ಯ ಹೇಳ್ಕೊಂಡು ಮಾಡ್ತಾ ಇದ್ನ. ಅಂದ್ರೆ ಎಷ್ಟು ಚೆನ್ನಾಗಿ ಶ್ರದ್ಧೆಯಿಂದ ಮಾಡಿದಾನೆ ಅಂದ್ರೆ, ಭಗವಂತ ರಾಮ ನೀನು ಒಳಗಡೆ ಈ ಕಲ್ಲಲ್ಲಿ ಇದೆಯಲ್ಲ, ನನಗೆ ದರ್ಶನ ಕೊಡು ಅಂತ ಕೇಳ್ಕೊಂಡು ಕೆತ್ತಾ ಇದ್ನಂತೆ. ಈ ಎಲ್ಲ ಭಾವನಾತ್ಮಕವಾದ ಪ್ರಪಂಚವೇ ಅಲ್ವಾ? ಈ ಬರೇ ಕಲ್ಲು ಅಂತ ತಿಳ್ಕೊಂಡ್ರೆ ಎಲ್ಲಿದೆ ದೇವರ ದರ್ಶನ? ಭಾವನೆಯನ್ನ ಇರದಾಗ ಮಾತ್ರ ಆ ದೈವತ್ವದ ಒಂದು ಸಿದ್ಧಿ ಆಗತ್ತೆ, ದೈವತ್ವದ ಉತ್ಪತ್ತಿ ಆಗತ್ತೆ. ಭಾವೋಹಿ ಕಾರಣಂ, ಭಾವವೇ ಮುಖ್ಯ. ಒಬ್ಬ ಹಿಂದೆ, ತುಂಬ ಹಿಂದೆ ಅಮೇರಿಕನ್ ಲೇಡಿ ನಮ್ಮ ದೇಶಕ್ಕೆ ಬಂದಿದ್ಲಂತೆ. ಇಲ್ಲಿಯ ಎಲ್ಲ ಬುಡಕಟ್ಟು ಜನಾಂಗವನ್ನು ಅಧ್ಯಯನ ಮಾಡ್ಲಿಕ್ಕೆ ಬಂದಿದ್ದಾಳೆ ಅವಳು. ಇಲ್ಲಿ ನಮ್ಮ ದೇಶದವನೊಬ್ಬನ್ನ ಟ್ರಾನ್ಸ್ಲೇಟರ್ ಆಗಿ, ಅನುವಾದಕನಾಗಿ ನೇಮಿಸಿಕೊಂಡ್ಲು. ಅವನಿಗೆ ಭಾಷೆ ಎಲ್ಲ ಬರ್ತಾ ಇತ್ತು. ಎಲ್ಲ ಕಡೆ ಬುಡಕಟ್ಟು ಜನಾಂಗವನ್ನು ಅಧ್ಯಯನ ಮಾಡ್ಲಿಕ್ಕೆ ಹೋಗ್ತಾ ಇದ್ಲಂತೆ. ಯಾವುದೋ ಒಂದು ಕಾಡಿಗೆ ಹೋದಾಗ ಒಬ್ಬ ಬುಡಕಟ್ಟು ಜನಾಂಗದ ನಾಯಕ ಒಂದು ಮರದ ಬುಡದಲ್ಲಿ ಒಂದು ಕಲ್ಲು ಇಟ್ಕೊಂಡು ಆರಾಧನೆ ಮಾಡ್ತಾ ಇದ್ದಂತೆ, ಪೂಜೆ ಮಾಡ್ತಾ ಇದ್ದ. ಹಣ್ಣು, ಹೂವು, ಕುಂಕುಮ ಇತ್ಯಾದಿಗಳನ್ನು ಏರಿಸ್ತಾ ಇದ್ದ. ಈ ಹೆಂಗಸು ಅಮೇರಿಕದ ಬಂದ ಆ ಮಹಿಳೆ ನೋಡ್ತಾ ಇದ್ದಾಳೆ. ಆ ಕೇಳಿದ್ಲಂತೆ, ಅವನು ನಾನು ಕಲ್ಲಿಗೆ ಏನು ಮಾಡ್ತಿದ್ದಾನೆ ಅಂತ ಕೇಳಿ. ಅವಳಿಗೇನು ಗೊತ್ತಿಲ್ಲ, ಕಲ್ಲಿಗೆ ಏನು ಮಾಡ್ತಿದ್ದಾನೆ ಅಂತ. ಅವನು ಪೂಜೆ ಮಾಡ್ತಿದ್ದಾನೆ ಅಂತ. ಅದೇನು ಪೂಜೆ, ಹೇಗೆ ಹೇಗೆ ಅಂತೇಳಿ ಕೇಳಿದ್ಲು. ವಿವರಣೆ ಕೊಟ್ಟ. ಆಮೇಲೆ ತುಂಬ ಚೆನ್ನಾಗಿ ಸುಂದರವಾಗಿ ಅಲಂಕಾರ ಮಾಡಿದ್ನಂತೆ ಕಲ್ಲಿಗೆ, ಕುಂಕುಮ ಅರಿಶಿನ ಎಲ್ಲ ಹಂಚಿ ಭಾಳ ಹೂವನ್ನೆಲ್ಲ ಏರಿಸಿ ಅಲಂಕಾರ ಮಾಡಿದ್ದ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ದಾದ್ಮೇಲೆ ಅವಳಿಗೆ ಅನಿಸ್ತಂತೆ, ಆ ಕಲ್ಲು ನನಗೆ ಬೇಕು, ಕೊಡಿಸ್ತೀಯಾ ಅಂತ.
ಆಗ ಅವನು ಹೇಳಿದ್ನಂತೆ, ಅಲ್ಲಿ ನಮ್ಮ ಅನುವಾದಕ ಹೇಳ್ದ, ಇಲ್ಲ ಅವನು ಆರಾಧನೆ ಮಾಡ್ತಿದ್ದಾನೆ, ಪೂಜೆ ಮಾಡ್ತಿದ್ದಾನೆ, ಅವನು ಪೂಜೆ ಮಾಡೋ ದೇವರನ್ನ ಯಾರಿಗಾರು ಕೊಟ್ಬಿಡ್ತಾನ, ಕೇಳು ನೋಡು, ಅವನಿಗೆ ಕೊಡು, 5,000 ರೂಪಾಯಿ ಕೊಡ್ತೀನಿ ನಾನು, ನೀ ಹೇಳು ಕೊಡ್ತಾನ ಕೇಳು ಅಂತ. ಸೀದಾ ಹೋಗಿ ಕೇಳಿದ್ನಂತೆ, ನೋಡಪ್ಪ ಇದನ್ನು ಕಲ್ಲಂತೆ ಈ ಮಹಿಳೆ ಅಮೇರಿಕಂದ ಬಂದಿದ್ದಾಳೆ, ಆ ಕಲ್ಲು ಬೇಕು ಅಂತ ಹೇಳ್ತಾ ಇದ್ದಾಳೆ, 5,000 ರೂಪಾಯಿ ಕೊಡ್ತಾಳಂತೆ, ಕೊಡ್ತೀಯಾ ಅಂತ. ಧಾರಾಳವಾಗಿ ಕೊಡ್ತೀನಿ ಅಂದಂತ ಅವನು. ಆಗ ಕೇಳಿದ್ನಂತೆ, ನೀನು ದೇವ್ರನ್ನ ಕೊಟ್ಟಾಗ ಅಲ್ವಾ ನೀನು ಪೂಜೆ ಮಾಡ್ತಿದ್ದೆ, ಯಾರು ಹೇಳಿದ್ದು ನಾನು ದೇವ್ರನ್ನ ಕೊಡ್ತೀನಿ ಅಂತ? ನಾನು ಕೊಟ್ಟದ್ದು ಕಲ್ಲು, ಮತ್ತೆ ನಿನಗೆ ದೇವರಿಗೆ, ನಿನ್ನ ದೇವರಿಗೆ, ಅಯ್ಯೋ ನನ್ನ ದೇವರು ಇನ್ನೊಂದು ಕಲ್ಲು ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿದ್ನಂತೆ. ಹಾಗಾಗಿ ನಿನಗೆ ದೇವರಿಗೆ ಏನು ಪೂಜೆ ಮಾಡಿದ್ರೆ ಏನು ಸಿದ್ಧಿ ಆದಂಗಾಯ್ತು ಅಂತ ಕೇಳ್ತಂತೆ. ಭಗವಂತ ಎಷ್ಟು ಚೆನ್ನಾಗಿ ನನಗೆ ಪ್ರೀತಿ ತೋರಿಸಿದಾನೆ, ಅದು ನೋಡಿ ಎಷ್ಟು ಭಾವುಕ ಆಗಿದ್ದ ಅಂತಂದ್ರೆ, ಎಲ್ಲಿಯೋ ಇರೋದ ಮಹಿಳೆ ಅಮೇರಿಕಾದ ಮೂಲಲ್ಲಿರೋ, ನಾನೇನು ಅಮೇರಿಕಾ ನೋಡೋಕ್ಕಾಗ್ತಿತ್ತ, ಅಲ್ಲಿಗೆ ಹೋಗಕ್ಕಾಗ್ತಿತ್ತ, ಅಲ್ಲಿಂದ ಭಗವಂತ ಕಳಿಸಿದ್ದಾನೆ. ಆಮೇಲೆ ಈ ಆರಾಧನೆ ಮಾಡೋದಕ್ಕೆ 2 ವರ್ಷದಿಂದ ಕೂತ್ಕೊಂಡು ಇಲ್ಲಿ ನಿಷ್ಠೆಯಿಂದ ಪೂಜೆ ಮಾಡಿದ್ದಕ್ಕೆ 5,000 ರೂಪಾಯಿ ಇಲ್ಲಿಗೆ ತಂದು ಕೊಟ್ಟಿದ್ದಾನೆ ಭಗವಂತ. ಇನ್ನೇನು ಮಾಡಕ್ ಸಾಧ್ಯ ನಿನಗೆ, ನಾನು ಇನ್ನೊಂದು ಕಲ್ಲು ಇಟ್ಕೊಂಡು ಮತ್ತೆ ಪೂಜೆ ಮಾಡ್ತೇನೆ ಅಂತ. ಇದು ಭಾವನೆಗೆ ಹೆಚ್ಚು ಅಲ್ಲಿ ಪ್ರಾಶಸ್ತ್ಯ. ನಾವು ಏನಾರು ಕೈಂಕರ್ಯಗಳು ಬರೀ ಆಚಾರ ವಿಚಾರ ಎರಡೂ ಸೇರಿದ್ರೆ ಮಾತ್ರ ನಮ್ಮ ಆರಾಧನೆ ಆಗುತ್ತೆ. ದೇವರನ್ನ ಯಾರು ಒಪ್ಪುತ್ತಾರೆ ಅವರಿಗೆ ಸಿಗುವ ಲಾಭಕ್ಕಿಂತ ದೇವರನ್ನ ಯಾರು ಒಪ್ಪುವುದಿಲ್ಲ ಅವರಿಗೆ ನಷ್ಟ ಜಾಸ್ತಿ. ನಾಸ್ತಿ ಚೇತ್ ನಾಸ್ತಿತೋ ಹಾನಿ ಅಸ್ತಿ ಚೇತ್ ನಾಸ್ತಿಕೋ ಹತಃ ಅಂತ ಒಂದು ಮಾತಿದೆ ಆಸ್ತಿಕರ ಬಗ್ಗೆ ನಾಸ್ತಿಕರ ಬಗ್ಗೆ. ಒಂದು ವೇಳೆ ದೇವರು ಇಲ್ಲ ಅಂತಾಗಿದ್ರೆ ಯಾರ್ಯಾರು ದೇವರನ್ನ ನಂಬಿಕೊಂಡು ಬಂದಿದ್ದಾರೆ ಅವರಿಗೇನು ಹಾನಿ ಇಲ್ಲ. ಅಕಸ್ಮಾತ್ ನಂಬಿಕೊಂಡು ಆರಾಧನೆ ಮಾಡ್ತಾ ಇದ್ದಾರೆ, ದೇವರೇ ಇಲ್ಲಪ್ಪ, ಅವ್ರಿಗೆ ಏನಂದ್ರೆ ಪೂಜೆ ಮಾಡಿದ್ರು ಅವ್ರು ಖುಷಿ ಪಟ್ರಪ್ಪ ಅಷ್ಟೇ, ಅವ್ರಿಗೇನು ಹಾನಿ ಇಲ್ಲ. ಆದ್ರೆ ಅಕಸ್ಮಾತ್ ದೇವರು ಇದ್ದು ಬಿಟ್ಟಿದ್ರೆ, ಇಲ್ಲ ಇಲ್ಲ ಅಂತ ತಿರುಗ್ತಾ ಇದ್ನಲ್ಲ ನಾಸ್ತಿಕ, ಅವನ್ ದೊಡ್ಡ ಮಹಾನ್ ಜೀವನದಲ್ಲಿ ಬಹಳ ಬೆಲೆ ಬಾಳವನ್ನು ಕಳ್ಕೊಂಡಂಗಲ್ವಾ. ನಾವು ಈ ರೀತಿಯಾಗಿ ಅದು ಇದ್ದಾನೋ ಇಲ್ಲವೋ ಯೋಚನೆ ಮಾಡ್ಲಿಕ್ಕೆ ಹೋಗುದಿಲ್ಲ, ನಾವು ಆರಾಧನೆ ಮಾಡ್ತೀವಿ ಅಷ್ಟೇ. ನಮಗೆ ಲಾಭ ಆದ್ರೆ ಆಗುತ್ತೆ, ನಷ್ಟ ಅಂತೂ ಆಗಲ್ಲ. ಆದ್ರೆ ನಾಸ್ತಿಕನಿಗೆ ನಷ್ಟವೇ ಆಗುವುದಲ್ವಾ. ಆದ್ರಿಂದ ಅಸನ್ನೇವ ಸಭವತಿ ಅಸದ್ಬ್ರಹ್ಮೇತಿ ವೇದ ಚೇತ್ ಅಸ್ತಿ ಅಸ್ತಿ ಬ್ರಹ್ಮೇತಿ ಚೇದ್ವೇದ ಸಂತಮೇನಂ ತಥೋ ವಿದುಹು. ತೈತ್ತರೀಯ ಉಪನಿಷತ್ತಲ್ಲಿ ಮಾತು ಬರುತ್ತೆ, ಅಸನ್ನೇವ ಸಭವತಿ ಅಸದ್ಬ್ರಹ್ಮೇತಿ ವೇದ ಚೇತ್. ಭಗವಂತ ಇಲ್ಲ ಅಂತ ಹೇಳಿದ್ರೆ ಅವನೇ ಇಲ್ಲ ಆಗಿಬಿಡ್ತಾನೆ. ಆಮೇಲೆ ಯಾರು ಭಗವಂತ ಇದ್ದಾನೆ ಅಂತ ಹೇಳ್ತಾನೆ ಅವನೇ ಅದು ಇರುವಿಕೆಗೆ ಕಾರಣ ಆಗ್ತಾನೆ. ಯಾಕೆಂದ್ರೆ ಭಗವಂತ ಇಲ್ಲ ಅಂದ್ರೆ ಏನೂ ಇಲ್ಲ. ಅಸ್ತಿ ನಾಸ್ತಿ ಚೇತ್ ನಾಸ್ತಿ ನೋ ಹಾನಿ ಅಸ್ತಿ. ಭಗವಂತ ಇಲ್ಲ ಅಂತಂದ್ರೆ ನಮ್ಗೆ ಯಾವ ಹಾನಿನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ತೈತ್ತರೀಯ ಉಪನಿಷತ್ತು ಹೇಳುತ್ತೆ, ದೇವರನ್ನ ನಂಬಿಕೊಂಡು ಬಂದ್ರೆ ನಮಗೆ ಪ್ರಯೋಜನಗಳು ಬಹಳಷ್ಟಿದ್ದಾವೆ. ಯಾರ್ಯಾರು ದೇವರನ್ನು ನಂಬ್ತಾರೆ ಅವರು ಅಡ್ಡದಾರಿ ಹಿಡಿಯೋದು ಕಡಿಮೆ ಆಗತ್ತೆ. ಯಾರು ಎಷ್ಟೋ ಕಡೆ ನೋಡಿ, ಎಲ್ಲಿ ಯಾವ ದೇಶ ಯಾವ ರಾಜ್ಯ ಯಾವ ಭಾಗದಲ್ಲಿ ದೇವರ ಬಗ್ಗೆ ತುಂಬ ತುಂಬ ನಂಬಿಕೆ ಇರುತ್ತೋ ಅಲ್ಲಿ ಅನ್ಯಾಯ ಮಾಡ್ಲಿಕ್ಕೆ ಹೋಗುದಿಲ್ಲ. ಅದಕ್ಕೆ ಟಿ.ವಿ. ಗುಂಡಪ್ಪನವರು ದೇವರು ಎಂಬ ಒಂದು ಬಿಡಿ ಬರಹದಲ್ಲಿ ಹೇಳ್ತಾ ಹೋಗ್ತಾರೆ, ದೇವರು ಯಾರ್ಯಾರು ಒಪ್ಪಿಕೊಳ್ತಾರೆ ಅವರಿಗೆ ಮನಸ್ಸಲ್ಲೊಂದು ಧೈರ್ಯ ಇರುತ್ತಂತೆ.
ಬ್ಯಾಂಕಲ್ಲಿ ಹಣ ಇದ್ದಾಗ ಅವನು ಖರ್ಚು ಮಾಡದೇ ಇರ್ಬೋದು, ಬ್ಯಾಂಕಲ್ಲಿ ಡಿಪಾಸಿಟ್ ಇರುತ್ತಲ್ಲ, ಓ ನನ್ನ ಆಪತ್ತಿಗೆ ಅದು ಬಂದೇ ಬರುತ್ತೆ ಅಂತ ಧೈರ್ಯದಿಂದ ಅವನು ದುಡಿತಾ ಇರ್ತಾನೆ. ಆ ಧೈರ್ಯ ಅವನ ಜೀವನಕ್ಕೆ ಆಶ್ರಯ ಕೊಡುತ್ತೆ. ಆ ಭಗವಂತನ ನಂಬೋದು ಅಂದ್ರೆ ಬ್ಯಾಂಕಲ್ಲಿ ಡಿಪಾಸಿಟ್ ಇದ್ದ ಹಾಗೆ ಅಂತ. ಇನ್ನೊಂದು ಪುಣ್ಯ ಪಾಪ ಪ್ರಜ್ಞೆ. ಭಗವಂತನ್ ಯಾರು ನಂಬ್ತಾರೆ ಅವನಿಗೆ ಹೋ ಇದು ಕೆಟ್ಟದ್ದು ಮಾಡಬಾರದು, ಒಬ್ಬ ಸಾಕ್ಷೀಭೂತನಾಗಿ ನೋಡ್ತಾ ಇರ್ತಾನೆ ಅವನು, ಅವನಿಗೆ ಅನ್ಯಾಯ ಮಾಡದ ಆಗುತ್ತೆ, ಅದನ್ನೇ ತಾನು ಒಳ್ಳೇದು ಮಾಡಬೇಕು ಅಂತ ಪುಣ್ಯ ಪಾಪ ಪಾಪ ಪುಣ್ಯ ಪ್ರಜ್ಞೆ ಬರುತ್ತೆ. ಇನ್ನು ಜನ್ಮ ಜನ್ಮಾಂತರದಲ್ಲಿ ಒಂದು ಕಲ್ಪನೆ ಇರುತ್ತಲ್ಲ, ಜನ್ಮ ಜನ್ಮಾಂತರ ಅಂತಾರೆ, ನಾನು ಈ ಜನ್ಮದಲ್ಲಿ ಕೆಟ್ಟದ್ದು ಮಾಡಿದರೆ ಮುಂದಿನ ಜನ್ಮದಲ್ಲಿ ನಾನು ಪಾಪಿಯಾಗಿ ಹುಟ್ಟುತ್ತೇನೆ, ನನಗೆ ಕಷ್ಟ ಬರ್ತದೆ. ಈ ದೇವರನ್ನು ನಂಬ್ಕೊಂಡ್ರಿಂದನೇ ಒಳ್ಳೆ ಕೆಲಸ ಮಾಡೋದಲ್ವಾ. ಆಮೇಲೆ ಯಾರು ದೇವರನ್ನು ನಂಬ್ತಾರೆ ಅವನು ಧರ್ಮವನ್ನು ಪಾಲಿಸ್ತಾ ಹೋಗ್ತಾನೆ, ಧರ್ಮಕ್ಕೆ ವಿರುದ್ಧವಾಗಿ ಹೋಗೋಲ್ಲ. ಈಗ ಧರ್ಮ ನಿರಪೇಕ್ಷ ಅಂತ ಹೇಳ್ಕೊಂಡು ಮಾಡಬಾರ್ದು. ಈಗ ಧರ್ಮವನ್ನ ಅಪೇಕ್ಷೆ ಮಾಡಿಕೊಂಡು ನಮ್ಮಲ್ಲಿ ಆಳ್ವಿಕೆ ನಡೆಸ್ತಾ ಇದ್ರೆ ತುಂಬಾ ದಾರಿ ತಪ್ಪಿ ಹೋಗ್ತದೆ. ಧರ್ಮವೇ ಇಲ್ಲ, ಸುಳ್ಳು ಹೇಳಿದ್ರೂ ಏನೂ ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ಈ ರೀತಿಯಾಗಿ ಕಳ್ತನ ಮಾಡಿದ್ರೂ ತೊಂದರೆ ಇಲ್ಲ, ಈ ರೀತಿಯಾಗಿ ನಾವು ಭಾವಿಸ್ತಾ ಹೋಗಿಬಿಟ್ರೆ ಸಮಾಜದಲ್ಲಿ ಎಷ್ಟು ಅನರ್ಥ ಆಗತ್ತೆ. ಆ ದೈವತಾ ಶಕ್ತಿ ಇದೆಯಲ್ಲ, ಅದು ಇರಲಿ ಇರದೇ ಇರಲಿ ಸಮಾಜದಲ್ಲಿ ಒಂದು ಒಳ್ಳೆಯದನ್ನ ಅದು ತೋರಿಸಿ ಹೋಗುತ್ತೆ. ದೇವನಿರುವನೆ ಇಲ್ಲಿ ಆವುದಿ ಜಗಕಾದಿ, ಪ್ರಶ್ನೆಗುತ್ತರವಿಷ್ಟೇ ಮೌನ ಚಿರಮೌನ. ಎಚ್ಚರಿದ್ದರೆ ನಿನಗೆ ಸಿಗಬಹುದು ಅಮೃತತ್ವ, ಮಸು ಕಳಿದರೆ ಇದೆ ಬೆಳಕು ಮುದ್ದುರಾಮ. ಕೆ.ಸಿ. ಶಿವಪ್ಪನವರು ಮುದ್ದುರಾಮನ ಮನಸ್ಸಲ್ಲಿ ಬಹಳ ಅದ್ಭುತವಾಗಿ ಹೇಳ್ತಾರೆ. ಈ ದೇವನಿರುವನೆ ಇಲ್ಲಿ, ದೇವರ ಪ್ರಶ್ನೆ ಸಹಜವಾಗಿ ಬರುತ್ತೆ. ಆವುದಿ ಜಗಕ್ಕಾದಿ, ನಮ್ಗೆಲ್ಲ ಸುಮ್ಮನೆ ಪ್ರಶ್ನೆ ಮಾಡ್ಕೋಬೇಕು ಹೊರತು ಇದಕ್ಕೆ ಯಾರಿಗೂ ಉತ್ತರ ಕೊಡಕ್ಕಾಗಲ್ಲ. ಈ ದೇವರು ಇದ್ದಾನಾ ಇದ್ದಾನಾ ಇಲ್ಲವೋ, ಈ ಎಷ್ಟೇ ಪ್ರಶ್ನೆ ಮಾಡಿದ್ರು ಸಾಕ್ಷಾತ್ಕಾರ ಆಗುವವರೆಗೆ ಆ ಭಗವಂತನ ದರ್ಶನ ಆಗುವುದಿಲ್ಲ ನಮಗೆ. ಅವನೇನೆ ಕಾಣಬೇಕಲ್ಲ. ಸಾಕ್ಷಾತ್ಕರಿಸಿಕೊಂಡವರು ನಮ್ಗೆ ಏನು ಹೇಳಿದ್ರು ನಾವು ಒಪ್ಪೋದಿಲ್ಲ ಅದು, ಯಾಕಂದ್ರೆ ನಮ್ಮ ಕಣ್ಣಿಗೆ ಕಾಣಲ್ಲ. ಆದ್ರಿಂದ ದೇವನಿರುವನೆ ಇಲ್ಲಿ ಆವುದಿ ಜಗಕ್ಕಾದಿ, ಹಾಗಾದ್ರೆ ಯಾವುದೋ ಒಂದು ಆದಿ ಇರಬೇಕಲ್ವಾ. ನಮಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರವೇ ಸಿಕ್ಕಲ್ಲ. ಆ ದೈವಶಕ್ತಿಯನ್ನೇ ನಾವು ಮೊರೆ ಹೋಗಬೇಕಾಗತ್ತೆ. ಉದಾಹರಣೆಗೆ ಜಗತ್ತಿಗೆ ಈ ಮರಗಳಿದ್ದಾವೆ, ಬೀಜಗಳಿದ್ದಾವೆ. ಈ ಬೀಜದಿಂದ ಮರ ಬರುತ್ತೆ, ಮರದಿಂದ ಬೀಜ ಬರುತ್ತೆ. ಹಾಗಾದ್ರೆ ಪ್ರಪಂಚದಲ್ಲಿ ಯಾವುದು ಮೊದಲು ಬಂತು? ಹೇಗೆ ಹೇಳಕ್ ಸಾಧ್ಯ? ಬೀಜ ಇಲ್ಲದೆ ಮರ ಇಲ್ಲ, ಮರ ಇಲ್ಲದೆ ಬೀಜ ಇಲ್ಲ. ಒಂದು ಬಂದಿರ್ಬೇಕಲ್ವಾ? ಬೀಜ ಬಂತೋ ಮರ ಬಂತೋ? ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಮೊದಲು ಕೋಳಿ ಬಂತೋ ಮೊಟ್ಟೆ ಬಂತೋ? ಉತ್ತರ ಆಗಲ್ಲ ಅದು. ಆದ್ರಿಂದ ಒಂದಕ್ಕೊಂದು ಪೂರಕ. ಅದಕ್ಕೆ ಆ ಶಕ್ತಿಗೆ ನಾವು ಮರೆ ಆಗ್ಬೇಕಾಗತ್ತೆ. ಇದಕ್ಕೆಲ್ಲ ಪ್ರಶ್ನೆ ನಮಗೆ ಉತ್ತರ ಹೇಳಕ್ಕಾಗಲ್ಲ. ದೇವನಿರುವನೆ ಇಲ್ಲಿ ಆವುದಿ ಜಗಕಾದಿ, ಪ್ರಶ್ನೆಗೆ ಉತ್ತರವಿಷ್ಟೇ ಮೌನ ಚಿರಮೌನ. ಈ ಪ್ರಶ್ನೆಗೆ ಉತ್ತರ ಕೆ.ಸಿ. ಶಿವಪ್ಪರು ಹೇಳ್ತಾರೆ, ಉತ್ತರ ಇಷ್ಟೇ, ಸುಮ್ಮನಿರೋದೇ ವೇಸು ಅಷ್ಟೇ, ಸುಮ್ಮನಿರೋದೇ ಲೇಸು. ಇದಕ್ಕೆ ಉತ್ತರ ಕೊಡಕ್ ಹೊಣಗಾಡಕ್ ಹೋಗ್ಬೇಡ. ಏಕೋ ದೇವ ಸರ್ವಭೂತೇಶು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಅಂತ ಉಪನಿಷತ್ತು ಹೇಳುತ್ತೆ. ಒಬ್ಬನೇ ಒಬ್ಬ ದೇವ ಇದ್ದಾನೆ, ಎಲ್ಲದಕ್ಕೂ ಸಾಕ್ಷಿಭೂತನಾದವನು. ಅವನಿಗೆ ನಮಗೆ ನಾವು ಅವನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದೇವನಿರುವನೆ ಇಲ್ಲಿ ಆವುದೀ ಜಗಕ್ಕಾದಿ, ಪ್ರಶ್ನೆಗುತ್ತರವಿಷ್ಟೇ ಮೌನ ಚಿರಮೌನ. ಎಚ್ಚರಿದ್ದರೆ ಸತತ ಸಿಗಬಹುದು ಅಮೃತತ್ವ. ನೀನು ಸದಾ ಎಚ್ಚರವಾಗಿದ್ರೆ, ಇಲ್ಲ ಅಂತ ತಳ್ಳಿ ಹಾಕೋದಕ್ಕಿಂತ ಇದ್ದಾನೆ ಇದ್ದಾನೆ ಅಂತ ಆ ನಿಟ್ಟಿನಲ್ಲಿ ಹುಡುಕ್ತಾ ಹೋದ್ರೆ ಎಲ್ಲೋ ಒಂದು ದಿವಸ ನಿನಗೆ ಅಮೃತತ್ವ ಸಿಗುತ್ತೆ. ಮಸು ಕಳಿದರಿದೆ ಬೆಳಕು. ನಮಗೆ ಬೆಳಕು ಅದು ಗೊತ್ತಾಗಬೇಕಾದ್ರೆ ಕತ್ತಲೆ ದೂರ ಆಗ್ಬೇಕಲ್ವಾ? ಅಜ್ಞಾನ ದೂರ ಆದಾಗ ಜ್ಞಾನ ಉದಯ ಆಗ ಹೋಗುತ್ತೆ. ಆದ್ರಿಂದ ಇದಾನೋ ಇಲ್ಲವೋ ಅದನ್ನ ನಾವು ಹೆಚ್ಚು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗತ್ತೆ ಇಲ್ಲ. ಆ ಶಕ್ತಿ ಇಲ್ಲದೆ ಏನೂ ನಡೆಯುವುದಿಲ್ಲ. ಹಾಗಾಗಿ ಈ ದೇಹದ ಹಿಂದೆ, ಕಾಣುವಂತಹ ದೇಹದ ಹಿಂದೆ ಕಾಣದಂತಹ ಜೀವ ಇದೆ, ಅದು ನಮ್ಮ ಅನುಭವಕ್ಕೆ ಬರುತ್ತೆ. ಹಾಗೆ ಕಾಣುವಂತಹ ಪ್ರಪಂಚದ ಹಿಂದೆ ಕಾಣದಂತಹ ಭಗವತ್ ಶಕ್ತಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಈ ದೇವರ ಪೂಜೆ ಇವೆಲ್ಲವೂ ಯಾವುದೂ ವ್ಯರ್ಥ ಆಗಲ್ಲ ಅಂತ ಡಿ.ವಿ. ಗುಂಡಪ್ಪನವ್ರು ಹೇಳ್ತಾರೆ. ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ, ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲೊಯ್ಯುವುದಾವುದಾದೊಡಮೊಳಿತೋ ಮಂಕುತಿಮ್ಮ. ಬಹಳ ಅದ್ಭುತವಾಗಿ ಹೇಳ್ತಾರೆ. ದೇವಮಂದಿರ, ಪೂಜೆ, ಭಜನೆ, ಪ್ರಸಾದಗಳೆಲ್ಲ ಜೀವನದ ಅಲಂಕಾರ. ಇವೆಲ್ಲ ನಮ್ಮ ಬದುಕಿಗೆ ಅಲಂಕಾರ ಅಂತೆ. ದೇವಮಂದಿರ ಬೇಕು, ಪೂಜೆ, ಪ್ರಸಾದ, ವಿನಿಯೋಗ ಎಲ್ಲವೂ ಇದೆಯಲ್ಲ. ದೇವಮಂದಿರ, ಭಜನೆ, ಪೂಜೆ, ಪ್ರಸಾದಗಳು ಜೀವನದ ಅಲಂಕಾರ, ನಮ್ಮ ಬದುಕಿಗೆ ಅಲಂಕಾರ, ಮನಸ್ಸಿಗೆ ಉದ್ಧಾರ ಮಾಡುತ್ತಂತೆ, ಮನಸ್ಸನ್ನು ಮೇಲಸ್ತರಕ್ಕೆ ಒಯ್ಯುತ್ತಂತೆ ಅದು ಈ ಆರಾಧನೆ ಪೂಜೆಗಳೆಲ್ಲ. ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲೊಯ್ಯುವುದಾವುದಾದೊಡಮೊಳಿತೋ ಮಂಕುತಿಮ್ಮ ಅಂತ ಹೇಳ್ತಾರೆ. ನಮ್ಮ ಮನಸ್ಸನ್ನ ಈ ಕ್ಷುಲ್ಲಕವಾದ, ಈ ಯಾವತ್ತೂ ನಾಶವನ್ನು ಹೊಂದುವಂತಹ ನಶ್ವರವಾದ ಜಗತ್ತಿನಿಂದ ಬಿಡಿಸಿ ನಮ್ಮ ಮನಸ್ಸನ್ನ ಒಂದು ಗಳಿಗೆ ಮೇಲಕ್ಕೆ ಯಾವುದ್ಯಾವುದೆಲ್ಲ ಒಯ್ಯುತ್ತೋ ಅದೆಲ್ಲವೂ ಒಳ್ಳೆಯದೇ, ಅದೇ ದೇವತ್ವದ ಒಂದು ಕಾರಣವಾಗಿ ಹೋಗುತ್ತೆ. ಹಾಗೆ ನಾವು ದೇವರಿಲ್ಲದೆ ಆ ನಂಬಿಕೆಯ ಮೇಲೆ ನಮ್ಮ ಅವತ್ತಿನಿಂದ ಇವತ್ತಿನವರೆಗೂ ನಂಬಿಕೆಯ ಮೇಲೆ ಬೆಳ್ಕೊಂಡು ಬಂದಿದೆಯಪ್ಪ ವಿಶ್ವ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮೆನೆಂದು ಜನಂ ಆವುದನು ಕಾಣದೊಡಂ ಮಳ್ತೀಂ ನಂಬಿಹುದು ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. DVಜಿಯವರು ಮಂಕುತಿಮ್ಮನಲ್ಲಿ, ಮಂಕುತಿಮ್ಮ ಕಗ್ಗದಲ್ಲಿ ಮೊದಲನೇ ಶ್ಲೋಕ ಇದು. ಆ ಶಕ್ತಿಗೆ ವಿಷ್ಣು, ಮಾಯಾಲೋಲ, ದೇವ, ಸರ್ವೇಶ ಈ ಎಲ್ಲ ನಾನಾ ಹೆಸರುಗಳಿಂದ ಕರ್ಕೊಂಡು ಬಂದಿದ್ದಾರೆ ನಮ್ಮ ಜನ ಹಿಂದಿನವರೆಲ್ಲವೂ ಕೂಡ. ಎಲ್ಲರೂ ಕೂಡ ಆ ಅಕ್ಕರೆಯಿಂದ ಅದನ್ನು ನಂಬ್ಕೊಂಡು ಬಂದಿದ್ದಾರೆ. ಕಣ್ಣಿಗೆ ಕಾಣಿಸದೇ ಇದ್ರೂ ನಂಬಿಕೊಂಡು ಬಂದಿಲ್ವಾ? ಅದೊಂದು ವಿಚಿತ್ರ ವಸ್ತು ಅಲ್ಲ. ಅದಿಲ್ದಿದ್ರೆ ಅಷ್ಟೂ ಜನ ಹೇಗೆ ನಂಬ್ಕೊಂಡು ಬರ್ತಾ ಇದ್ರು? ಜೀವ ಜಡರೂಪ ಪ್ರಪಂಚವನ್ನ ಆವರಿಸಿ ಆವುದೋ ಒಳನೆರುವುದು ಮೆಹುದಂತೆ ಭಾವಕೊಳಪಡದಂತೆ ಮನಸ್ಸಿಗೆ ಮನಸ್ಸಿಗಳೊಡದಂತೆ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಜೀವ ಜಡರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡುಂ ಒಳನೆರೆದು ಮಿಹುದಂತೆ, ಭಾವಕೊಳಪಡದಂತೆ ಅಳತೆಗಳವಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ ಅಂತ DVಜಿಯವರು ಅದಕ್ಕೆ ಜೀವ ಜಡರೂಪವನ್ನು ಆವರಿಸಿಕೊಂಡು ಒಳಗೂ ಹೊರಗೂ ಆವರಿಸಿಕೊಂಡಿದೆಯಂತೆ, ಅದು ನಮ್ಮ ಮನಸ್ಸಿಗೂ ಸಿಕ್ಕುವುದಿಲ್ಲ, ಅಳತೆಗೂ ಸಿಕ್ಕುವುದಿಲ್ಲ, ಆ ವಿಶೇಷವಾದ ವಸ್ತುವಿಗೆ ನಮಸ್ಕಾರ ಮಾಡು ಅಂತ ಹೇಳ್ತಾರೆ. ನಿನ್ನ ಮನಸ್ಸಿಗೆ ಆ ಭಗವತ್ ಶಕ್ತಿ ಇದೆ ಅಂದರೆ ನಮನ ಮಾಡು ಅಂತ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿದರೆ, ಮರುಳನ ಕಗ್ಗದಲ್ಲಿ ದೃಢವಾಗಿ ಹೇಳ್ತಾರೆ, ನಿಶ್ಚಲವಾಗಿ ನಿಶ್ಚಯವಾಗಿ ಹೇಳ್ತಾ ಹೋಗ್ತಾರೆ. ನಂಬು ನೀಂ ದೈವವನು, ನಂಬು ಸ್ವಯಂಭುವನು, ನಂಬು ಸಾಂಬನ ಮನದೆ ತುಂಬು ಭಕ್ತಿಯನು, ಬಿಂಬವೋ ಕಂಬವೋ ನಂಬಿಕೆಯ ಮಾತ್ರದಿಂದಿಂಬುಗೊಳ್ಳುವುದು ಜೀವ ಮರುಳಮುನಿಯ. ನಂಬು ನೀಂ ದೈವವನು, ನೀನು ಉದ್ಧಾರ ಆಗಬೇಕೋ ದೈವವನ್ನು ನಂಬು. ಆ ಸ್ವಯಂಭುವನ್ನ ಸ್ವತಃ ಉತ್ಪತ್ತಿಯನ್ನ ಆಡಿ, ಅವನಿಗೆ ತಂದೆ ತಾಯಿಗಳಿಲ್ಲ, ಸ್ವಯಂಭೂ ಅಂತ ಹೇಳ್ತಾರೆ ಭಗವಂತನಿಗೆ. ನಂಬು ಸ್ವಯಂಭುವನು, ನಂಬು ಸಾಂಬನ ಮನದೆ ತುಂಬು ಭಕ್ತಿಯನ್ನ, ಅಂಬಾಸಹಿತನಾದ ಆ ಭಗವಂತನ ನಂಬು ಮತ್ತೆ ಭಕ್ತಿಯನ್ನು ತುಂಬು. ಬಿಂಬವೋ ಕಂಬವೋ ನಂಬಿಕೆಯ ಮಾತ್ರದಿಂದ, ಅದು ಬಿಂಬ ಆಗ್ಬೋದು ಕಂಬ ಆಗ್ಬೋದು, ನಂಬಿಕೆಯ ಮಾತ್ರದಿಂದ ಇಂಬುಗೊಳ್ಳುವುದು ಜೀವ. ಈ ಜೀವ ಆಶ್ರಯವನ್ನ ಆಧಾರವನ್ನ ಪಡ್ಕೊಳ್ಳುತ್ತೆ. ನಂಬಿಕೆಯೇ ಜೀವಾಳ. ಜೀವ ಅಥವಾ ನಮ್ಮ ಬದುಕು ಸುಂದರವಾಗಬೇಕಾದ್ರೆ, ಜೀವ ಪವಿತ್ರವಾಗಬೇಕಾದ್ರೆ ನಂಬಿಕೆಯೇ ಇಲ್ಲಿ ಪ್ರಧಾನ. ಆ ನಂಬಿಕೆಯಿಂದ ನೀನು ಈ ಜೀವನವನ್ನ, ಬದುಕನ್ನ ಸುಂದರಗೊಳಿಸಿಕೋ.